ಆಯ್ ಮಕ್ಕಳ ಇವತ್ತು ಕನ್ನಡ ಕಾಗುಣಿತ ಕಳೆಯನ್ನ ಕ ಕ ಗ ಗ ಅಕ್ಷರಗಳಿಗೆ ನೋಡೋಣ ಬನ್ನಿ ಕ ಕಿ ಕಿ ಕು ಕು ಕೆ ಕೆ ಕೈ ಖೋ ಕೋ 하가가카카기키구쿠크케케 케이 코 खो, खो। खम, गा, गा, गी, गी, गु गु, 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 गु गे, गई गो go go gam gha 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 gi gi gu gu guru ge ge gai ಗೋ ಗೋ ಘೌ ಘಮ್ ಗಹಾ ಮುಂದಿನ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಥ್ಯಾಂಕ್ ಯು